ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಗಾರ್ಡನ್ನಲ್ಲಿ ಯಾವ್ಯಾವ ಸೊಪ್ಪಿನ ಬೀಜಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಮತ್ತು ತರಕಾರಿ ಬೀಜಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾಯಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ಸ್ವಲ್ಪ ಖಾಲಿ ಜಾಗ ಇದೆ ನನಗೆ. ಇಲ್ಲೆಲ್ಲ ಸ್ವಲ್ಪ ಕ್ಯಾರೆಟ್ ಆಗಿರ್ಬೋದು, ಗೆಡ್ಡೆಕೋಸು ಆಗಿರ್ಬೋದು, ಮೂಲಂಗಿ ಆಗಿರ್ಬೋದು, ಎಲ್ಲ ಥರ ತರಕಾರಿನೂ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಮಧ್ಯದಲ್ಲಿ ಜಾಗ ಇದೆಯಲ್ಲ, ಅಲ್ಲಿ ಸ್ವಲ್ಪ ಸತ್ತೆ ಜಾಸ್ತಿ ಬರ್ತಾನೆ ಇರ್ತದೆ. ನಾವು ಖಾಲಿ ಜಾಗ ಬಿಟ್ಟಷ್ಟು ಸತ್ತೆ ಜಾಸ್ತಿ ಬರ್ತಾ ಇರ್ತದೆ. ಅದಕ್ಕೋಸ್ಕರ ನಾನಿವಾಗ ಸ್ವಲ್ಪ ಇದನ್ನು ತರಕಾರಿ ಬೀಜ ಆಗಿರ್ಬೋದು ಅಥವಾ ಸೊಪ್ಪಿನ ಬೀಜ ಆಗಿರ್ಬೋದು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಸತ್ತೆ ಅಂತೂ ಮಳೆ ಹುಯ್ತಾ ಇರೋದಕ್ಕೆ ಬರ್ತಾನೆ ಇರ್ತದೆ. ಒಂದು 15 ಡೇಸ್ಗಾದರೂ ನಾವು ಇದನ್ನು ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು, ಇಲ್ಲಾಂದರೆ ಜಾಸ್ತಿ ಸತ್ತೆ ಬೆಳ್ಕೊಬಿಡ್ತದೆ. ಎಲ್ಲೆಲ್ಲಿ ಖಾಲಿ ಜಾಗ ಇದೋ ಅಲ್ಲೆಲ್ಲ ಸ್ವಲ್ಪ ಸೊಪ್ಪುಗಳನ್ನ ಚೆಲ್ಲೋಣ ಅಂದ್ಬಿಟ್ಟು ನಾನು ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಯಾವ್ಯಾವ ತರಕಾರಿ ಬೀಜ ಹಾಕ್ತಾಯಿದ್ದೀನಿ ಇವತ್ತು, ಮತ್ತು ಸೊಪ್ಪಿನ ಬೀಜ ಯಾವುದಿಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಖಾಲಿ ಇರೋ ಜಾಗದಲ್ಲಿ. ಅದ್ರ ಬಗ್ಗೆ ನಾನು ಇವತ್ತು ವೀಡಿಯೋ ಮಾಡ್ತಾಯಿರೋದು ನೋಡಿ. ಇವಾಗ ಹುಳ್ಳಿಕಾಯಿ ಸ್ವಲ್ಪ ಎಲ್ಲ ಹಳೆದನ್ನೆಲ್ಲ ತೆಗೆದುಬಿಟ್ಟೆ ಆ ಗಿಡಗಳನ್ನ. ಇವಾಗ ಹುಳ್ಳಿಕಾಯಿ ಬೀಜ ಮತ್ತು ಇದು ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ನಾಟಿ ಈರುಳ್ಳಿ ಇತ್ತು, ಆ ನಾಟಿ ಈರುಳ್ಳಿನೂ ಕೂಡ ಹಾಕ್ಕೊಬಿಡೋಣ. ಅದು ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಮಾಡಬೇಕು ಅಂತಂದರೆ ನಾಟಿ ಈರುಳ್ಳಿಯಿಂದ. ಅದಕ್ಕೆ ನಾನು ನಾಟಿ ಈರುಳ್ಳಿನ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಖಾಲಿ ಇತ್ತಲ್ಲ ಜಾಗ, ಅದನ್ನು ಕ್ಲೀನ್ ಮಾಡಿದ್ನಲ್ಲ, ಅಲ್ಲೇ ಇವಾಗ ಮೆಂತ್ಯ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹಾಕ್ಕೊಂಡ್ರೆ 3 ಡೇಸಲ್ಲೆಲ್ಲ ಮೊಳಕೆ ಬಂದುಬಿಡುತ್ತೆ. ಇದು ಮೆಂತ್ಯ ಸೊಪ್ಪು ಬೇಗ ಬರೋ ಸೊಪ್ಪುಗಳಲ್ಲೆಲ್ಲ ಬೇಗ ಬರುವಂಥ ಸೊಪ್ಪು ಅಂದರೆ ಇದು ಮೆಂತ್ಯ ಸೊಪ್ಪೆನೆಯ ಬೇಗ ಬರೋದು. ನಾವು ಯಾವ ರೀತಿ ಚೆಲ್ಲಿದ್ರೂ ಕೂಡ ಮೆಂತ್ಯ ಸೊಪ್ಪು ಬಂದೇ ಬರುತ್ತೆ. ಒಂದು ಕಾಳನ್ನು ಕೂಡ ವೇಸ್ಟ್ ಆಗಲ್ಲ, ಆ ರೀತಿ ಬರುತ್ತೆ ಮೆಂತ್ಯ ಸೊಪ್ಪಿದು. ಮತ್ತು ಹಾಗೆ ಸ್ವಲ್ಪ ಕೊತ್ತಂಬರಿ ಬೀಜನೂ ಇತ್ತು, ಅದನ್ನು ಸ್ವಲ್ಪ ಹಾಕ್ಕೊಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಇವಾಗ ಮೆಂತ್ಯ ಸೊಪ್ಪನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಲ್ವ, ಇವಾಗ ಕೊತ್ತಂಬರಿ ಬೀಜನೂ ಹಾಕ್ಕೊಳ್ತಾ ಇದ್ದೀನಿ ಅಲ್ಲೇನೆಯ. ಈ ರೀತಿ ಕೈ ಅಲ್ಲಾಡ್ಸಿ ಹಾಕಾದ್ಮೇಲೆ ಕೈಯ ಈ ಥರ ಆಡಿಸಿದ್ರೆ ಸಾಕು, ಅದು ಮಣ್ಣು ಅದ್ರ ಮೇಲೆ ಕುತ್ಕೊಳ್ಳುತ್ತಲ್ಲ, ಅವಾಗ ಆರಾಮಾಗಿ ಗಿಡಗಳು ಯಾವುದೇ ಒಂದು ಬೀಜ ಹಾಕಿದ್ರೂ ನಾವು ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರ್ತವೆ ಗಿಡಗಳು. ಸೊಪ್ಪು ಯಾವುದೇ ಒಂದು ಸೊಪ್ಪಾಗಿರ್ಬೋದು, ಒಂದು ತರಕಾರಿ ಬೀಜನೂ ನಾನು ಇದೇ ರೀತಿ ಹಾಕ್ಕೊಳ್ಳೋದು. ನೋಡಿ, ಈ ರೀತಿ ಎಲ್ಲ ಸ್ವಲ್ಪ ಮಣ್ಣನ್ನ ನೀಟಾಗಿ ಇದು ಮಾಡಿಕೊಂಡೆ. ಆ ಸತ್ತೆನೆಲ್ಲ ಸ್ವಲ್ಪ ಇತ್ತಲ್ಲ, ಇನ್ನೂ ಒಂದೊಂದು ಸತ್ತೆಗಳಿದೆ, ಅದು ಮಣ್ಣು ಮತ್ತು ಎಪ್ಪಿರೋ ಮಣ್ಣೆಲ್ಲ ತಿಕ್ಕೊಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಬೀಜನೂ ಇದ್ವಲ್ಲ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಇಲ್ಲೇನೆಯ.
ಕೊತ್ತಂಬರಿ ಬೀಜ ನೋಡಿ, ನಾನು ಮನೆಗೆ ಇದನ್ನು ತರಿಸಿ ಇಟ್ಕೊಂಡಿರ್ತೀನಿ ಯಾವಾಗ್ಲೂ. ಖಾಲಿ ಆದಾಗೆಲ್ಲ ಸೊಪ್ಪು ಖಾಲಿ ಆದಂಗೆ ಆದಂಗೆ ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇರ್ತೀನಿ ಮನೆ ಹತ್ರನೇ. ಇದಕ್ಕೆ ನಾನು ಇವಾಗ ಕೊಟ್ಟಿಗೆ ಗೊಬ್ಬರನೂ ಕೂಡ ಹಾಕ್ಬಿಡ್ತೀನಿ ಒಂದೇ ಸಲ. ಇದನ್ನು ಬೀಜ ಹಾಕಿದ ತಕ್ಷಣ ಕೊಟ್ಟಿಗೆ ಗೊಬ್ಬರನೂ ಹಾಕ್ಬಿಟ್ರೆ ಒಂದೇ ಸಲ ನೀಟಾಗಿ ಚೆನ್ನಾಗಿ ಬರ್ತದೆ ಸೊಪ್ಪು. ಒಂದು ಬೀಜನೂ ಹಾಳಾಗ್ದಂಗೆ ಸೊಪ್ಪನ್ನ ನಾವು ಮನೆಗೆ ಬೆಳ್ಕೊಬೋದು. ನೋಡಿ, ನಾನು ಖಾಲಿ ಇರೋ ಜಾಗಗಳಲ್ಲೆಲ್ಲ ಈ ಥರನೇ ನಾನು ಬೆಳ್ಕೊಳ್ಳೋದು. ಮನೆಗೆ ಹೂವನೂ ಆಗಬೇಕು ಮತ್ತು ತರಕಾರಿಗಳು, ಸೊಪ್ಪು ಯಾವುದೇ ಆಗಿರ್ಬೋದು, ನಾವು ಈ ಥರ ಖಾಲಿ ಜಾಗಗಳಲ್ಲೆಲ್ಲ ನಾನು ಈ ರೀತಿ ಹಾಕ್ಕೊಳ್ತೀನಿ. ಹಾಗೆ ಒಂದು ಸ್ವಲ್ಪ ಇಲ್ಲೆಲ್ಲ ಈ ಥರ ಗುಂಡಿ ತೋಡ್ಕೊಂಡಿದ್ದೀನಿ ನೋಡಿ. ಈ ಗುಂಡಿ ಒಳಗಡೆಗೆ ಹಾಗೆ ಒಂದೊಂದು ಎರಡೆರಡು ಹಾಕ್ಕೊಳ್ತೀನಿ, ಎರಡೆರಡು ಮೂರು ಮೂರು ಹಾಕ್ಕೊಳ್ತೀನಿ ನಾನು ಹುಳ್ಳಿ ಗಿಡನ. ಯಾಕೆಂದರೆ ನಾನು ದಿಬ್ಬ ಕಟ್ಟಬೇಕಾದ್ರೆ 3 ಗಿಡ ಆಗಿರ್ಬೋದು, ಇಲ್ಲ 2 ಗಿಡ ಆಗಿರ್ಬೋದು, ಆ ಥರ ಕೂತ್ಕೊಂಡಾಗ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಒಂದು ಹಾಳಾದ್ರೂ ಒಂದು ಚೆನ್ನಾಗಿ ಬರುತ್ತಲ್ವ ಅನ್ನೋ ಕಾರಣಕ್ಕೆ ನಾನು 2 3 2 3 ಒಂದೊಂದು ಗುಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲದಕ್ಕೂ ನಾನು ಎಷ್ಟು ಗುಳಿ ಮಾಡ್ಕೊಂಡಿದ್ದೀನಿ ನೋಡಿ, ಅಷ್ಟಕ್ಕೆಲ್ಲ ನಾನು ಈ ರೀತಿ ಹಾಕ್ಬಿಟ್ಟು ಮಣ್ಣು ಮುಚ್ಕೊಬಿಡ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ನಾಟಿ ಈರುಳ್ಳಿಗಳು ಇದ್ದಾವೆ, ಆ ನಾಟಿ ಈರುಳ್ಳಿನೂ ಸ್ವಲ್ಪ ಹಾಕೋಬಿಡೋಣ ಅಂದ್ಬಿಟ್ಟು, ಅದು ವೇಸ್ಟ್ ಆಗುತ್ತೆ ಅಲ್ಲ ಹಾಗೆ ಇಟ್ಕೊಂಡ್ರೆ ಅಂದ್ಬಿಟ್ಟು ಸ್ವಲ್ಪ ಸಾಂಬಾರುಗಳಿಗಾಗಿರ್ಬೋದು ಅಥವಾ ನಾವು ಫ್ರೈಡ್ ರೈಸ್ ಮಾಡಿದ್ರೆ ಅದು ಈರುಳ್ಳಿ ಹೂವು ಆ ಥರ ಎಲ್ಲ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಇವಾಗ ನಾಟಿ ಈರುಳ್ಳಿನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮನೆ ಹತ್ರ ಖಾಲಿ ಇರೋ ಜಾಗ ಅಲ್ವಾ, ಅದೇ ಹಾಗೆ ಬಿಟ್ಟರೆ ಸತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಖಾಲಿ ಇರೋ ಜಾಗದಲ್ಲೆಲ್ಲ ಏನಾದರೂ ಒಂದು ಬೆಳ್ಕೊಳ್ಬೋದಲ್ವ, ಮನೆಗೆ ಯೂಸ್ ಆಗುವಂಥದ್ದು ಯಾವುದೇ ಒಂದು ತರಕಾರಿ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಈ ರೀತಿ ಬೆಳ್ಕೊಂಡ್ರೆ ಸ್ವಲ್ಪ ಸತ್ಯನೂ ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಖಾಲಿ ಬಿಟ್ಟಿರೋ ಜಾಗಗಳಲ್ಲೆಲ್ಲ ಈ ರೀತಿ ಹಾಕ್ಕೊಳ್ತಾ ಇರ್ತೀನಿ. ಈಗ ಈರುಳ್ಳಿನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಈ ರೀತಿ ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು ಇದೇ ರೀತಿ ಯಾವ ರೀತಿ ಬಂದಿದ್ದಾವೆ ನಾನು ಇವತ್ತು ಹಾಕಿರೋ ಸೊಪ್ಪು ಆಗಿರ್ಬೋದು ಅಥವಾ ತರಕಾರಿ ಬೀಜ ಪ್ರತಿಯೊಂದನ್ನು ಕೂಡ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಒಂದು ಲೈಕ್ ಕೊಡಿ. ಯಾವುದೇ ಒಂದು ವಿಡಿಯೋ ನೋಡಿದ್ರೂ ನೀವು ಲೈಕ್ ಕೊಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ. ನೋಡಿ, ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ ಎಲ್ಲ. ಯಾರೆಲ್ಲ ಈ ರೀತಿ ಎಲ್ಲ ಹಾಕ್ಕೊಂಡಿದ್ದೀನಿ. ಅಲ್ಲೇ ಮಧ್ಯ ಮಧ್ಯದಲ್ಲಿ ಅದೆಲ್ಲ ಕ್ಯಾರೆಟು ನಾನು ಯಾಕೆಂದರೆ ಅದು ಕುಡಿನೆಲ್ಲ ಕಿತ್ಬಿಟ್ಟಿದ್ದೀನಿ. ಸ್ವಲ್ಪ ನೆರಳಾದರೆ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ನಾವು ಯಾವುದೇ ಒಂದು ಸಸಿ ಹಾಕಿರ್ಬೋದು, ಅಲ್ಲಿ ಮಧ್ಯ ಮಧ್ಯದಲ್ಲೆಲ್ಲ ನೆರಳಾಗಿಬಿಡುತ್ತೆ ಅಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಎಲ್ಲ ಅದನ್ನು ಕಿತ್ತಾಕ್ಬಿಟ್ಟಿದ್ದೀನಿ. ಮೇಲ್ಗಡೆ ಬರ್ತಾನೆ ಇರ್ತದೆ ಕಿತ್ತಾಕಿದ್ರೆ. ನೋಡಿ, ಮೂಲಂಗಿ ಗಿಡದ ಇದನ್ನು ಕೂಡ ನಾನು ಕಿತ್ಬಿಟ್ಟಿದ್ದೀನಿ. ಅಲ್ಲೆಲ್ಲ ಸೈಡಲ್ಲಿ ಸ್ವಲ್ಪ ಈರುಳ್ಳಿ ಹಾಕೋಬೇಕಲ್ಲ, ಅದಕ್ಕೋಸ್ಕರ ನೋಡಿ ಮೂಲಂಗಿನೂ ಚೆನ್ನಾಗಿ ಬಂದಿದ್ದಾವೆ. ಸಾಂಬಾರು ಮಾಡ್ಬೇಕಾದ್ರೆ ನಾನು ಕಿತ್ಕೊಳ್ತೀನಿ, ಯಾವಾಗಲೂ ಕಿತ್ತು ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ ಯಾವುದೇ ಒಂದು ತರಕಾರಿ ಆಗಿರ್ಬೋದು. ಈ ರೀತಿಯಾಗಿ ನಾನು ಮಾಡಿಟ್ಕೊಳ್ತೀನಿ. ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ಧನ್ಯವಾದಗಳು.